ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಿರುವಂತಹ, ಚರ್ಚೆ ಆಗಲೇಬೇಕಾದಂತಹ, ಪ್ರತಿದಿನ ಸುದ್ದಿ ಆಗಲೇಬೇಕಾದಂತಹ ಪ್ರಕರಣ ಅಂದ್ರೆ ಅದು ಕೋಲ್ಕತ್ತಾದ ವೈದ್ಯಕೀಯ ವಿದ್ಯಾರ್ಥಿನಿ ವೈದ್ಯ ಮೇಲಿನ ಅತ್ಯಾಚಾರ ಮತ್ತು ಭೀಕರ ಕೊಲೆ. ಸದ್ಯ ದೇಶಾದ್ಯಂತ ಪ್ರತಿಭಟನೆ ನಡೀತಾ ಇದೆ, ಆಕ್ರೋಶ ವ್ಯಕ್ತವಾಗ್ತಿದೆ. ಬಂಧುಗಳೇ, ಆ ಘಟನೆ ಇದೆಯಲ್ಲ, ಊಹೆ ಮಾಡಿಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಹೆಚ್ಚು ಕಡಿಮೆ ನಮ್ಮಲ್ಲಿ ಆಯ್ತಲ್ಲ ಧರ್ಮಸ್ಥಳದ ಸೌಜನ್ಯ ಪ್ರಕರಣ, ಸ್ವಲ್ಪ ಮಟ್ಟಿಗೆ ಆ ಪ್ರಕರಣವನ್ನ ಹೋಲುವ ರೀತಿಯಲ್ಲೂ ಕೂಡ ಇದೆ. ಜೊತೆಗೆ ಇಡೀ ಮನುಕುಲವೇ ತಲೆ ತಗ್ಗಿಸುವಂತಹ ಘಟನೆ ಕೂಡ ಹೌದು. ಈಗಲೂ ಕೂಡ ಇಂತಹ ಘಟನೆ ನಡೆಯುತ್ತಲ್ಲ ಅಂತ ನಮ್ಮನ್ನ ನಾವು ಸಾಕಷ್ಟು ವಿಚಾರಗಳಲ್ಲಿ ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ. ಜೊತೆಗೆ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನ ಅತ್ಯಂತ ಸಂಭ್ರಮದಿಂದ ಸೆಲೆಬ್ರೇಟ್ ಮಾಡಿದ್ವಿ. ಆದ್ರೆ ನಮ್ಮನ್ನ ನಾವು ಪ್ರಶ್ನೆ ಮಾಡಿಕೊಳ್ಳಬೇಕಾದಂತ ವಿಚಾರ ಅಂದ್ರೆ, ನಿಜವಾಗ್ಲೂ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಸಿಕ್ಕಿದೆಯಾ? ನಿಜವಾಗ್ಲೂ ಹೆಣ್ಮಕ್ಳು ನಿರ್ಭೀತಿಯಿಂದ ಆರಾಮಾಗಿ ಓಡಾಡುವಂತ ಪರಿಸ್ಥಿತಿಯನ್ನ ನಾವು ಸೃಷ್ಟಿ ಮಾಡಿದ್ದೇವೆಯಾ ಅಂತ. ಇಂತಹ ಘಟನೆಗಳನ್ನ ಮತ್ತೆ ಮತ್ತೆ ನೋಡಿದಾಗ ಅನ್ಸೋದು ಇಲ್ಲ, ನಮಗೆ ಸಿಕ್ಕಿರುವಂತ ಈ ಸ್ವಾತಂತ್ರ್ಯಕ್ಕೂ ಕೂಡ ನಿಜವಾಗ್ಲೂ ಅರ್ಥ ಇಲ್ಲ ಅಂತ ಅನಿಸ್ತಾ ಇದೆ. ಇದೆಲ್ಲವನ್ನು ಕೂಡ ನೋಡಿದ ಮೇಲೆ ಬಂಧುಗಳ, ಘಟನೆಗೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಪ್ರಮುಖ ಬೆಳವಣಿಗೆ ಏನು ಅಂತ ಗಮನಿಸ್ತಾ ಹೋಗೋಣ. ಪ್ರತಿ ಪ್ರಕರಣವೂ ಕೂಡ ರಾಜಕೀಯ ರೂಪವನ್ನು ಪಡೆಯುವ ಹಾಗೆ ಈ ಪ್ರಕರಣವೂ ಕೂಡ ರಾಜಕೀಯ ರೂಪವನ್ನು ಪಡೆದುಕೊಂಡಿದೆ. ಈ ಪ್ರಕರಣ ಈ ಪರಿಯಾಗಿ ಚರ್ಚೆ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಕಾರಣ ಒಂದು, ಆಸ್ಪತ್ರೆ ಒಳಗಡೆ ನುಗ್ಗಿ ಓರ್ವ ಹೆಣ್ಣು ಮಗಳ ಮೇಲೆ ಎರಗಿ ಆಕೆಯ ಪ್ರಾಣವನ್ನ ತೆಗಿತಾರೆ ಅಂದ್ರೆ ನಾವು ಯಾವ ಸಮಾಜದಲ್ಲಿ ಇದ್ದೀವಿ ಅನ್ನುವಂಥ ಪ್ರಶ್ನೆ. ಮತ್ತೊಂದು, ಓರ್ವ ಹೆಣ್ಣು ಮಗಳ ಮೇಲೆ ಅಂತಹ ದೌರ್ಜನ್ಯ ನಡೆದು ಆಕೆಯ ಪ್ರಾಣವನ್ನ ತೆಗೆದ್ರೂ ಕೂಡ ಪ್ರಕರಣವನ್ನ ಮುಚ್ಚಿ ಹಾಕುವಂತ ಪ್ರಯತ್ನ ನಿರಂತರವಾಗಿ ನಡೆದು ಹೋಗಿಬಿಡ್ತು. ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ನಾವು ಸಾಧಾರಣವಾಗಿ ಒಂದಷ್ಟು ದೃಶ್ಯವನ್ನ ಸಿನಿಮಾದಲ್ಲಿ ನೋಡ್ತಾ ಇದ್ವಿ, ಸಾಕ್ಷಿ ನಾಶಕ್ಕೆ ಪ್ರಯತ್ನ ಪಡುವಂತ ಒಂದಷ್ಟು ದೃಶ್ಯಗಳನ್ನ. ಆದ್ರೆ ಅಲ್ಲಿ ಅಂಥದ್ದೊಂದು ಪ್ರಯತ್ನ ನಡೆದು ಹೋಗಿಬಿಡ್ತು. ಇದ್ದಕ್ಕಿದ್ದ ಹಾಗೆ ಮಧ್ಯರಾತ್ರಿ ಗೂಂಡಾಗಳು ಆಸ್ಪತ್ರೆಗೆ ನುಗ್ತಾರೆ, ಸಿಕ್ಕ ಸಿಕ್ಕ ವಸ್ತುಗಳನ್ನ ಪುಡಿ ಮಾಡ್ತಾರೆ. ಆ ಘಟನೆ ನಡೆದಂತ ಜಾಗ ಇದೆಯಲ್ಲ, ಅದನ್ನು ಕೂಡ ಬದಲಿಸುವಂತ ಒಂದಷ್ಟು ಪ್ರಯತ್ನ ನಡೆಯುತ್ತೆ. ಅಂದ್ರೆ ವಿರೂಪಗೊಳಿಸುವಂತ ಪ್ರಯತ್ನ, ಸಾಕ್ಷಿ ನಾಶಕ್ಕೊಂದಷ್ಟು ಪ್ರಯತ್ನಗಳೆಲ್ಲವೂ ಕೂಡ ನಡೆಯುತ್ತೆ. ಅದಾದ ಬಳಿಕ ಇವತ್ತು ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗಿದೆ. ಮೊದಲು ನಾನು ಘಟನೆಯ ಹಿನ್ನೆಲೆಯನ್ನ ಚುಟುಕಾಗಿ ಹೇಳಿ, ಒಂದಷ್ಟು ಜನರಿಗೆ ಗೊತ್ತಿರೋದಿಲ್ಲ, ಹೀಗಾಗಿ ಚುಟುಕಾಗಿ ಹೇಳಿ ಅದಾದ ಬಳಿಕ ಇವತ್ತಿನ ಡೆವಲಪ್ಮೆಂಟ್ನ ವಿಚಾರಕ್ಕೆ ಬರ್ತೀನಿ. ಬಂಧುಗಳು, ಏನಾಯ್ತು ಅಂದ್ರೆ ಆಗಸ್ಟ್ ಒಂಬತ್ತನೇ ತಾರೀಕು ನಡೆದಿರುವಂತಹ ಘಟನೆ, ಕೋಲ್ಕತ್ತಾದ rgkar medical ಕಾಲೇಜಿನಲ್ಲಿ ನಡೆದಂತ ಇನ್ಸಿಡೆಂಟ್ ಇದು. ಓರ್ವ ಮೂವತ್ತರಿಂದ ಮೂವತ್ತೊಂದು ವರ್ಷದ ಹೆಣ್ಣು ಮಗಳು, ಸೆಕೆಂಡ್ ಇಯರ್ ವಿದ್ಯಾರ್ಥಿನಿ, ಆಕೆ ಜೂನಿಯರ್ ವೈದ್ಯ ಕೂಡ ಹೌದು. rgkar medical ಕಾಲೇಜಿನಲ್ಲಿ ಹೆಚ್ಚು ಕಡಿಮೆ ಮುಂಜಾನೆ ಮೂರು ಗಂಟೆಯ ಸಮಯಕ್ಕೆ ಆ ಹೆಣ್ಣು ಮಗಳು ನಿದ್ರೆಗೆ ಜಾರ್ತಾಳೆ. ಸೆಮಿನಾರ್ ಹಾಲ್ ಮತ್ತೊಂದು ಕಾನ್ಫರೆನ್ಸ್ ಹಾಲ್ ಅಂತ ಏನ್ ಕರಿತೀವಿ, ಅಲ್ಲಿ ಓದ್ತಾ ಓದ್ತಾ ಆಕೆ ನಿದ್ರೆಗೆ ಜಾರಿ ಬಿಡ್ತಾಳೆ. ಇದು ಅತ್ಯಂತ ಸೇಫ್ ಪ್ಲೇಸ್ ಅನ್ನೋದು ಆಕೆಯ ಭಾವನೆ ಆಗಿರುತ್ತೆ.
ಹೆಚ್ಚು ಕಡಿಮೆ ನಾಲ್ಕರಿಂದ ಐದು ಗಂಟೆಯ ಸುಮಾರಿಗೆ ಆ ಮಧ್ಯದಲ್ಲಿ ನಡೆಯಬಾರದಂತ ಒಂದು ಘಟನೆ ನಡೆದು ಹೋಗಿ ಬಿಡುತ್ತೆ. ಆಕೆ ಇದ್ದಂತಹ ಕಾನ್ಫರೆನ್ಸ್ ಹಾಲಿಗೆ ಒಬ್ಬ ಎಂಟ್ರಿ ಕೊಟ್ಟಿದ್ನೋ ಎಷ್ಟು ಜನ ಎಂಟ್ರಿ ಕೊಟ್ಟಿದ್ರೋ ಗೊತ್ತಿಲ್ಲ. ಆಕೆಯನ್ನ ಅತ್ಯಂತ ಹಿಂಸೆ ಕೊಟ್ಟು ಹೆಚ್ಚು ಕಡಿಮೆ ಒಂದು ಗಂಟೆಗಳ ಕಾಲ ಊಹೆ ಮಾಡಿಕೊಳ್ಳೋಕೆ ಸಾಧ್ಯ ಇಲ್ಲ. ಕೊನೆಗೆ ಆಕೆಯ ಪ್ರಾಣವನ್ನ ತೆಗೆದು ಬಿಡ್ತಾರೆ. ಮುಂಜಾನೆ ಏಳು ಗಂಟೆಯ ಸುಮಾರಿಗೆ ಆಕೆಯ ದೇಹ ಪತ್ತೆಯಾಗತ್ತೆ. ದೇಹವನ್ನ ನೋಡಿದಾಗ ಕಂಡ ಕಂಡಲ್ಲಿ ಗಾಯ ಆಗಬಿಡುತ್ತು. ಆಕೆಯ ಕುತ್ತಿಗೆಯನ್ನ ಮುರಿದು ಹಾಕಿಬಿಟ್ಟಿದ್ರು. ಜೊತೆಗೆ ಎಲ್ಲೆಲ್ಲಿ ದೇಹವನ್ನ ವಿರೂಪಗೊಳಿಸೋಕೆ ಸಾಧ್ಯವೋ ಆ ಎಲ್ಲ ಕೆಲಸವೂ ಕೂಡ ಆಗಿತ್ತು. ಆರಂಭದಲ್ಲಿ ಪ್ರಕರಣವನ್ನ ಬೇರೆ ಬೇರೆ ರೀತಿಯಲ್ಲಿ ಬಿಂಬಿಸುವಂತ ಕೆಲಸ ಎಲ್ಲವೂ ಕೂಡ ಆಯಿತು. ಅದಾದ ಬಳಿಕ ಓರ್ವ ಆರೋಪಿಯನ್ನ ಒಂದಷ್ಟು ಆಧಾರದ ಮೇಲೆ ಸಿಸಿಟಿವಿ ಫುಟೇಜಸ್, ಆತನ ಫೋನಲ್ಲಿ ಇದ್ದಂತ ಅಶ್ಲೀಲ ದೃಶ್ಯ, ಅದ ಆಧಾರದ ಮೇಲೆ ಸಂಜಯ್ ರಾಯ್ ಎನ್ನುವಂತ ಓರ್ವ ಆರೋಪಿಯನ್ನ ಬಂಧಿಸಲಾಯಿತು. ಆತ ಅಲ್ಲೇ ಪೊಲೀಸ್ ವಾಲಂಟಿಯರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಂತೆ, ಸ್ವಯಂ ಸೇವಕನ ರೀತಿಯಲ್ಲಿ ಆಸ್ಪತ್ರೆಗೆ ಆಗಾಗ ಬಂದು ಹೋಗ್ತಾ ಇದ್ದಂತೆ. ಹೀಗಾಗಿ ಆತನ ಮೇಲೆ ಅನುಮಾನ ಬಂತು. ಜೊತೆಗೆ ಸಿಸಿಟಿವಿ ಫುಟೇಜ್ ಅಲ್ಲೂ ಕೂಡ ಆತ ಹೋಗಿದ್ದು ಬಂದಿದ್ದು ಅದೆಲ್ಲವೂ ಕೂಡ ರೆಕಾರ್ಡ್ ಆಗಿತ್ತು. ಆತನ ಫೋನಲ್ಲಿ ಒಂದಷ್ಟು ಅಶ್ಲೀಲ ದೃಶ್ಯಗಳು ಕೂಡ ಸಿಕ್ತು. ಆತನನ್ನ ಅರೆಸ್ಟ್ ಮಾಡ್ತಾ ಇದ್ದ ಹಾಗೆ ನನ್ನನ್ನು ಗಲ್ಲಿಗೇರಿಸಿ ಅಂತ ಆತ ಈಗ ಕೂತ್ಕೊಂಡಿದ್ದಾನೆ. ಇಷ್ಟೆಲ್ಲವೂ ಕೂಡ ಆಗೋಯ್ತು. ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದ್ ಯಾವಾಗಪ್ಪ ಅಂದ್ರೆ, ಒಂದು ಪ್ರಕರಣವನ್ನ ಮುಚ್ಚಿ ಹಾಕುವಂತ ಪ್ರಯತ್ನ ಎಲ್ಲವೂ ಕೂಡ ನಡೀತು. ಏನೇನಾಯ್ತು ಅಂದ್ರೆ, ಆರಂಭದಲ್ಲಿ ಆಕೆಯ ಪ್ರಾಣವನ್ನ ಆಕೆ ಕಳ್ಕೊಂಡಿದ್ದಾಳೆ ಅಂತ ಬಿಂಬಿಸುವಂತ ಪ್ರಯತ್ನ ಆಯ್ತು. ಅದಾದ ಬಳಿಕ ಪೋಷಕರು ಬಂದಾಗ ಆಕೆಯ ದೇಹವನ್ನ ತೋರಿಸೋದಕ್ಕೆ ಒಂದು ಮೂರ್ನಾಲ್ಕು ಗಂಟೆಗಳ ಕಾಲ ಪೋಷಕರಿಗೆ ವೇಟ್ ಮಾಡಿಸಿಬಿಟ್ರು. ಅದಾದ ಬಳಿಕ ಆ ಘಟನೆ ನಡೆದಂತ ಜಾಗ ಇತ್ತಲ್ಲ, ಅದನ್ನ ವಿರೂಪಗೊಳಿಸುವಂತ ಪ್ರಯತ್ನ. ಇದ್ದಕ್ಕಿದ್ದ ಹಾಗೆ ರಿನೋವೇಷನ್ ನೆಪದಲ್ಲಿ ಗೋಡೆಯನ್ನ ಒಡೆದು ಹಾಕಿಬಿಟ್ರು. ಯಾಕೆ ಅಂತ ಗೊತ್ತಿಲ್ಲ. ಸಿಸಿಟಿವಿ ಫುಟೇಜ್ ಅನ್ನ ಡಿಲೀಟ್ ಮಾಡಿದ್ದಾರೆ ಎನ್ನುವಂತ ಆರೋಪವೂ ಕೂಡ ಕೇಳಿ ಬರ್ತಾ ಇದೆ. ಪ್ರಾಂಶುಪಾಲರು ರಾಜೀನಾಮೆ ಕೊಟ್ಟರು ಕೂಡ ಇನ್ನೊಂದು ಕಾಲೇಜಿಗೆ ದಿಢೀರಂತ ಅವರನ್ನ ನೇಮಕ ಮಾಡಲಾಗಿದೆ. ಹೀಗಾಗಿ ಪ್ರಾಂಶುಪಾಲರ ವಿರುದ್ಧ ಕ್ರಮ ತೆಗೆದುಕೊಂಡ ರೀತಿಯಲ್ಲಿ ಆಗಿಲ್ಲ. ಜೊತೆಗೆ ಇನ್ನು ಬೇರೆ ಬೇರೆ ರೀತಿಯಲ್ಲಿ ಪ್ರಕರಣವನ್ನ ಮುಚ್ಚಿ ಹಾಕುವಂತ ಎಲ್ಲ ಪ್ರಯತ್ನವೂ ಕೂಡ ಆಯ್ತು. ಅದು ಪ್ರಕರಣದ ಮೇಲೆ ಅನುಮಾನ ಜಾಸ್ತಿ ಆಗೋದಕ್ಕೆ ಕಾರಣ. ಮತ್ತೊಂದು ಪ್ರಕರಣದ ಬಿಗ್ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಆರಂಭದಲ್ಲಿ ಅನ್ಕೊಂಡಿದ್ದು ಓರ್ವ ವ್ಯಕ್ತಿಯಿಂದ ಮಾತ್ರ ಈ ಕೃತ್ಯ ನಡೀತು ಅಂತ ಹೇಳಿ. ಆದರೆ ಆ ಹೆಣ್ಣು ಮಗಳ ದೇಹದಲ್ಲಿ ಒನ್ ಫಿಫ್ಟಿ ಎಂ ಜಿ ಅಷ್ಟು ವೀರ್ಯ ಸಿಕ್ಕಿದೆ. ಓರ್ವ ವ್ಯಕ್ತಿ ಕೃತ್ಯವನ್ನ ಎಸಗಿದ್ರೆ ಹದಿನೈದರಿಂದ ಇಪ್ಪತ್ತು ಎಂ ಜಿ ಸಿಗಬಹುದು. ಆದ್ರೆ ನೂರ ಐವತ್ತು ಎಂ ಜಿ ಅಂದ್ರೆ ಎಂಟರಿಂದ ಒಂಬತ್ತು ಜನ ಭಾಗಿ ಆಗಿರಬಹುದು ಎನ್ನುವಂತ ಶಂಕೆ ವ್ಯಕ್ತವಾಯಿತು. ಈ ಕಾರಣಕ್ಕಾಗಿ ಅದು ಒಬ್ಬ ವ್ಯಕ್ತಿ ನಡೆದ ಕೃತ್ಯ ಅಲ್ಲ, ಬಹಳ ಜನ ಇದ್ದಾರೆ ಎನ್ನುವಂತ ವಿಚಾರ. ಆನಂತರ ಈ ಡೌಟ್ ಬರೋದಕ್ಕೆ ಕಾರಣ ಅಂದ್ರೆ, ಇದರಲ್ಲಿ ಯಾರಾದರೂ ಪ್ರಭಾವಿಗಳು ಭಾಗಿಯಾಗಿರಬಹುದಾ ಅನ್ನೋದು ಒಂದು ಪ್ರಶ್ನೆ. ಅಥವಾ ರಾಜ್ಯ ಸರ್ಕಾರ ಮಾನ ಮರ್ಯಾದೆಯನ್ನು ಉಳಿಸ್ಕೊಳ್ಳೋದಕ್ಕೆ ಇಂಥದ್ದೊಂದು ಪ್ರಯತ್ನ ಪಡ್ತಾ ಇದೆಯಾ, ಪ್ರಕರಣವನ್ನು ತಿರುಚುವಂತ ಪ್ರಯತ್ನ. ಮತ್ತೊಂದು ಏನು ಅಂತಲೂ ಕೂಡ ಅರ್ಥ ಆಗ್ತಿಲ್ಲ ಪ್ರಕರಣಕ್ಕೆ ಸಂಬಂಧಪಟ್ಟ. ಯಾಕೆ ಆರೋಪಿಗಳನ್ನ ಬಚಾವ್ ಮಾಡುವಂತ ಪ್ರಯತ್ನ, ಯಾಕೆ ಆ ಹೆಣ್ಣು ಮಗಳಿಗಾದಂಥ ಅನ್ಯಾಯಕ್ಕೆ ಸಂಬಂಧಪಟ್ಟ ಹಾಗೆ ಧ್ವನಿ ಎತ್ತದ ಪ್ರಯತ್ನ, ಇಂಥದ್ದೆಲ್ಲ ಒಂದಷ್ಟು ಅನುಮಾನಗಳೆಲ್ಲವೂ ಕೂಡ ಮೂಡ್ತು. ಈಗ ತಕ್ಷಣದ ಡೆವಲಪ್ಮೆಂಟ್ ಅನ್ನು ಗಮನಿಸ್ತಾ ಹೋಗೋದಾದ್ರೆ, ಒಂದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ರಾಜ್ಯ ಸರ್ಕಾರ ತನಿಖೆಯನ್ನು ಸರಿಯಾಗಿ ನಡೆಸಿಲ್ಲ ಎನ್ನುವಂತ ಕಾರಣಕ್ಕಾಗಿ ಪ್ರಕರಣವನ್ನ ಕೋರ್ಟ್ ಮೂಲಕ ಈಗಾಗಲೇ ಸಿಬಿಐಗೆ ವಹಿಸಲಾಗಿದೆ. ಸಿಬಿಐ ಒಂದಷ್ಟು ಜನರಿಗೆ ಸಮನ್ಸ್ ಅನ್ನ ಕೊಟ್ಟಿದೆ, ಒಂದಷ್ಟು ಜನರನ್ನು ಈಗಾಗಲೇ ಬಂಧಿಸಿ ವಿಚಾರಣೆ ಅಂತದೆಲ್ಲವೂ ಕೂಡ ನಡೀತಾ ಇದೆ. ಇದರ ನಡುವೆ ಒಂದು ಬೆಳವಣಿಗೆ ಅಂದ್ರೆ, ಮಧ್ಯರಾತ್ರಿಯ ಸಂದರ್ಭದಲ್ಲಿ ಏನಾಗುತ್ತೆ, ಒಂದು ಕಡೆಯಿಂದ ವೈದ್ಯರೆಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ರು, ಆಕ್ರೋಶವನ್ನ ಹೊರ ಹಾಕ್ತಾ ಇದ್ರು, ತಮ್ಮದೇ ಆದಂತ ಡಿಮ್ಯಾಂಡ್ ಅನ್ನ ಮುಂದಿಡ್ತಾ ಇದ್ರು.
ಹೀಗಿದ್ದಾಗಲೇ ಮಧ್ಯರಾತ್ರಿ ಪ್ರತಿಭಟನಾಕಾರರ ನೆಪದಲ್ಲಿ ಅಥವಾ ವೇಷದಲ್ಲಿ ನಲವತ್ತರಿಂದ ಐವತ್ತು ಜನ ಗೂಂಡಾಗಳು ನುಗ್ತಾರೆ, ಆಸ್ಪತ್ರೆಯನ್ನು ಧ್ವಂಸಗೊಳಿಸುವಂತ ಕೆಲಸವನ್ನ ಮಾಡ್ತಾರೆ, ಎಮರ್ಜೆನ್ಸಿ ವಾರ್ಡನ್ನ ಪುಡಿಗಡ್ತಾರೆ, ರೋಗಿಗಳು ಇದ್ದಾರೆ ಅನ್ನೋದನ್ನು ಕೂಡ ನೋಡದೆ ಸಿಕ್ಕ ಸಿಕ್ಕ ವಸ್ತುಗಳನ್ನ ಧ್ವಂಸಗೊಳಿಸಿಬಿಡ್ತಾರೆ. ಹಾಗೆ ಘಟನೆ ನಡೆದಂತ ಜಾಗ ಎಲ್ಲಿ, ಕಾನ್ಫರೆನ್ಸ್ ಹಾಲ್ ಎಲ್ಲಿ ಎಲ್ಲಿ ಅಂತ ಮತ್ತೆ ಮತ್ತೆ ಪ್ರಶ್ನೆ ಮಾಡ್ತಾ ಆ ಕಡೆಗೂ ಕೂಡ ನುಗ್ಗಿ ಬಿಡ್ತಾರೆ. ಇದೆಲ್ಲ ಸಿನಿಮಾದಲ್ಲಿ ನೋಡ್ತಾ ಇದ್ವಿ ನಾವು, ಅಂಥದ್ದು ನಡೆದು ಹೋಗ್ಬಿಡ್ತು. ಹಾಗೆ ಪ್ರತಿಭಟನಾಕಾರರಿಗೂ ಕೂಡ ಹೆದರಿಸುವಂತ ಕೆಲಸವನ್ನ ಮಾಡಿಬಿಟ್ರು. ಅವರು ಕಳಿಸಿದ್ ಯಾರು ಅನ್ನೋದೇ ಈಗಿರುವಂತ ಪ್ರಶ್ನೆ. ರಾಜ್ಯ ಸರ್ಕಾರ ಕಳಿಸ್ತಾ ಅಥವಾ ಕೃತ್ಯದಲ್ಲಿ ಭಾಗಿಯಾದಂಥ ಪ್ರಭಾವಿಗಳು ಯಾರಾದರೂ ಕಳಿಸಿದ್ರ ಏನೊಂದು ಅರ್ಥ ಆಗ್ತಾ ಇಲ್ಲ. ಅದಾದ ಬಳಿಕ ಇವತ್ತು ಕಲ್ಕತ್ತಾ ಹೈಕೋರ್ಟ್ ರಾಜ್ಯ ಸರ್ಕಾರವನ್ನ, ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿಯನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದೆ. ಏನು ಮಾಡ್ತಾ ಇದ್ದೀರಿ ನೀವು ಎನ್ನುವ ರೀತಿಯಲ್ಲಿ ಪ್ರಶ್ನೆ ಮಾಡಿದೆ. ರಾಜ್ಯದ ಆಡಳಿತ ಯಂತ್ರ ಕಂ ಸಂಪೂರ್ಣವಾಗಿ ವಿಫಲ ಆಗಿಬಿಟ್ಟಿದೆ. ಏಕಾಏಕಿಯಾಗಿ ಏಳು ಸಾವಿರ ಜನ ನುಗ್ತಾರೆ ಅಂದ್ರೆ ಏನರ್ಥ ಇದು? ನೀವು ನವೀಕರಣದ ನೆಪದಲ್ಲಿ ಗೋಡೆಯನ್ನ ಪುಡಿ ಮಾಡಿದ್ ಯಾಕೆ? ಯಾರನ್ನ ಬಚಾವ್ ಮಾಡೋದಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದೀರಿ? ಏನು ಮಾಡ್ತಾ ಇದ್ದೀರಿ ಎನ್ನುವ ರೀತಿಯಲ್ಲಿ ಹೈಕೋರ್ಟ್ ಪ್ರಶ್ನೆಯನ್ನ ಮಾಡಿದೆ. ಹೈಕೋರ್ಟ್ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದೆ. ಇದೊಂದು ರೀತಿಯಲ್ಲಿ ಮಮತಾ ಬ್ಯಾನರ್ಜಿಗೆ ತೀವ್ರ ಮುಖಭಂಗ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅವರು ಓರ್ವ ಹೆಣ್ಣು ಮಗಳಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಆಸಕ್ತಿಯನ್ನು ತೋರ್ಬೇಕಿತ್ತು. ಆದ್ರೆ ಯಾವ ಕಾರಣಕ್ಕಾಗಿ ಹೀಗೆಲ್ಲ ಆಗ್ತಿದೆಯೋ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಇವತ್ತು ಕಲ್ಕತ್ತಾ ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಅದಾದ ಬಳಿಕ ಬಿಜೆಪಿ ಮತ್ತೆ ಟಿಎಂಸಿ ನಾಯಕರ ನಡುವೆ ವಾಕ್ಸಮರ ನಡೀತಾ ಇದೆ. ಟಿಎಂಸಿ Mamta banerjee ಹೇಳ್ತಾ ಇರೋದು ಆ ಗೂಂಡಾಗಳನ್ನ ಕಳಿಸಿದ್ದು ಬಿಜೆಪಿ ನಾಯಕರು, ಸಿಪಿಎಂ ನಾಯಕರು ಅಂತ. ಈತ ಬಿಜೆಪಿ ಅವರು ಹೇಳ್ತಾ ಇರೋದು ಇಲ್ಲ, ಅವರು ಟಿಎಂಸಿಯ ಕಾರ್ಯಕರ್ತರು ಬೇಕಂತಲೇ ಅವರನ್ನು ಕೂಡ ಇವ್ರು ಕಳಿಸ್ಕೊಟ್ಟಿದ್ದಾರೆ ಎನ್ನುವ ರೀತಿಯಲ್ಲಿ ಅವರು ಆರೋಪವನ್ನು ಮಾಡ್ತಿದ್ದಾರೆ. ಇಷ್ಟೆಲ್ಲ ಆಯ್ತು. ಇದರ ನಡುವೆ ಆ ಗಲಾಟೆಗೆ ಸಂಬಂಧಪಟ್ಟಾಗ ಹತ್ತೊಂಬತ್ತು ಜನರನ್ನು ಈಗಾಗಲೇ ಬಂಧಿಸಲಾಗಿದೆ. ಆರಂಭದಲ್ಲಿ ಆಗ್ತಿರುವಂತ ಶಂಕೆ ಏನಪ್ಪಾ ಅಂದ್ರೆ ಸಾಕ್ಷಿ ನಾಶಕ್ಕೆ ಅವರೆಲ್ಲರೂ ಕೂಡ ಪ್ರಯತ್ನವನ್ನ ಪಟ್ಟಿರಬಹುದು ಅಂತ. ಇದ್ರ ನಡುವೆ ಇದೀಗ ಬಹಳ ಬೇರೆ ರೀತಿಯಾದ ಒಂದು ಬೆಳವಣಿಗೆ ಏನಪ್ಪಾ ಅಂದ್ರೆ Mamta banerjee ಇವತ್ತು ರೋಡಿಗಿಳಿದು ಬಿಟ್ಟಿದ್ದಾರೆ. ಮುಖ್ಯಮಂತ್ರಿ ಅವರು ಪಾದಯಾತ್ರೆ ಮಾಡಿದ್ದಾರೆ, ಒಂದು ರ್ಯಾಲಿಯನ್ನ ಮಾಡಿದ್ದಾರೆ. ಭಾನುವಾರದವರೆಗೆ ಟೈಮ್ ಕೊಡ್ತೀನಿ, ಅಷ್ಟರ ಒಳಗಾಗಿ ಆ ಆರೋಪಿಗಳಿಗೆ ಮರಣದಂಡನೆ ಶಿಕ್ಷೆಯನ್ನು ವಿಧಿಸಬೇಕು ಅಂತ ಕೇಳ್ತಿದ್ದಾರೆ. ಅಂದ್ರೆ Mamta banerjee ಯಾರ ವಿರುದ್ಧ ಪ್ರತಿಭಟನೆ ಮಾಡ್ತಿರೋದು, ಯಾರ ವಿರುದ್ಧ ರ್ಯಾಲಿ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಅವರದ್ದೇ ಸರ್ಕಾರ, ಅವರೇ ರಾಜ್ಯದ ಮುಖ್ಯಮಂತ್ರಿ, ಅವರೇ ಈ ಪ್ರಕರಣದಲ್ಲಿ ವಿಶೇಷ ಆಸಕ್ತಿಯನ್ನು ತೋರ್ಬೇಕಿತ್ತು. ಪೊಲೀಸರಿಗೆ ಸರಿಯಾದ ರೀತಿಯಲ್ಲಿ ಇನ್ಸ್ಟ್ರಕ್ಷನ್ ಅನ್ನು ಕೊಟ್ಟು ಈ ಪ್ರಕರಣ ಒಂದು ತಾರ್ಕಿಕ ಅಂತ್ಯಕ್ಕೆ ತಲುಪುವ ಹಾಗೆ ಮಾಡಬೇಕಿತ್ತು. ಆದ್ರೆ ಅವರ ಪ್ರತಿಭಟನೆ ಯಾರ ವಿರುದ್ಧ ಯಾರಿಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಇಂಥದ್ದೆಲ್ಲವೂ ಕೂಡ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ, ವಾಕ್ಸಮರ ಎಲ್ಲವೂ ಕೂಡ ನಡೀತಾ ಇದೆ. ಒಟ್ಟಾರೆಯಾಗಿ ಇದು ಪ್ಯೂರ್ ಆಗಿ ರಾಜಕೀಯ ರೂಪವನ್ನು ಪಡೆದುಕೊಂಡ್ಬಿಟ್ಟಿದೆ. ಏನ್ ಹೇಳೋದು, ನಮ್ಮಲ್ಲಿ ಪ್ರತಿ ಪ್ರಕರಣವೂ ಕೂಡ ಹೀಗೆ ರಾಜಕೀಯ ರೂಪವನ್ನು ಪಡೆದು ಅದು ದಿಕ್ಕು ತಪ್ಪಿಸುವಂತ ಕೆಲಸ, ದಿಕ್ಕು ತಪ್ಪುವಂತ ಕೆಲಸ ಎಲ್ಲವೂ ಕೂಡ ಆಗಬಿಡುತ್ತೆ. ಇದರ ನಡುವೆ ಇದೀಗ ನಾಳೆ ದೇಶಾದ್ಯಂತ ಒ ಪಿ ಡಿಯನ್ನ ಬಂದ್ ಮಾಡಲಾಗ್ತಿದೆ. ವೈದ್ಯರ ಪ್ರತಿಭಟನೆ ಇನ್ನಷ್ಟು ತೀವ್ರಗೊಳ್ತಾ ಇದೆ. ಈ ಪ್ರಕರಣ ಎಲ್ಲಿವರೆಗೂ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದರ ನಡುವೆ ಪ್ರತಿಯೊಬ್ಬರ ವಿಶೇಷವಾದಂಥ ಆಸಕ್ತಿ ಅಂದ್ರೆ ಒಂದಷ್ಟು ಮಂದಿಯ ವಿಶೇಷವಾದ ಆಸಕ್ತಿ ಅಥವಾ ಒಂದಷ್ಟು ಮಂದಿಯ ಆಗ್ರಹ ಏನಪ್ಪಾ ಅಂದ್ರೆ, ಈ ರಾಜಕೀಯ ರೂಪವನ್ನು ಕೊಟ್ಟು ಪ್ರಕರಣದ ದಿಕ್ಕು ತಪ್ಪಿಸಬೇಡಿ, ಇನ್ನೇನೋ ಮಾಡಬೇಡಿ, ನಿಜವಾದಂಥ ಆರೋಪಿಗಳು ಯಾರು ಅಂತ ಪತ್ತೆ ಹಚ್ಚಿ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ಆಗಬೇಕು. ಇಲ್ಲ ಅಂತ ಆಗಿಬಿಟ್ರೆ ಇಂತಹ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗಿ ಹೋಗ್ಬಿಡುತ್ತೆ ಅಂತ. ಯಾಕಂದ್ರೆ ನಾವು ಆಸ್ಪತ್ರೆ ಅತ್ಯಂತ ಸೇಫ್ ಆಗಿರುವಂಥ ಪ್ರದೇಶ ಅಂತ ಕರಿತೀವಿ, ಆದ್ರೆ ಆಸ್ಪತ್ರೆ ಒಳಗಡೆಯೇ ನುಗ್ಗಿ ಇಂಥದೊಂದು ಘೋರ ಕೃತ್ಯವನ್ನ ಎಸಗ್ತಾರೆ ಅಂದ್ರೆ ಹೆಣ್ಮಕ್ಳು ಯಾವ್ದನ್ನ ಹಾಗಾದ್ರೆ ಸೇಫ್ ಪ್ಲೇಸ್ ಅನ್ಕೋಬೇಕು? ಎಲ್ಲಿ ಇರಬೇಕು? ಪ್ರತಿ ಕ್ಷಣ ಭಯದಲ್ಲೇ ಹಾಗಾದ್ರೆ ಓಡಾಡ್ಬೇಕಾ? ಪ್ರತಿ ಕ್ಷಣ ಭಯದಲ್ಲೇ ಹಾಗಾದ್ರೆ ಬದುಕಬೇಕಾ? ಇಂಥ ಎಲ್ಲ ಪ್ರಶ್ನೆಯೂ ಕೂಡ ಉದ್ಭವ ಆಗುತ್ತೆ. ಒಂದು ವೇಳೆ ನಿಮ್ಗೆ ಏನ್ ಅನ್ಸುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.